ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಓಂ ನಮಃ ಶಿವಾಯದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರಹ್ಮ ಮತ್ತು ಸರಸ್ವತಿಯ ಬಗ್ಗೆ ಇರುವಂತಹ ಒಂದು ರಹಸ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಆದಷ್ಟು ಪ್ರೋತ್ಸಾಹ ನೀಡಿ. ಇವಾಗ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರಹ್ಮದೇವ ತನ್ನ ಸ್ವಂತ ಮಗಳನ್ನೇ ಮದುವೆ ಆಗಿದ್ದು ಯಾಕೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗಾದರೆ ಅಲ್ಲಿರುವಂತಹ ರಹಸ್ಯ ಏನು ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಬ್ರಹ್ಮದೇವ ತನ್ನ ಸ್ವಂತ ಮಗಳನ್ನೇ ಮದುವೆ ಆಗಿದ್ದಾದರೂ ಯಾಕೆ? ಸ್ವಂತ ತಂದೆಯನ್ನೇ ಮದುವೆಯಾಗಲು ಸರಸ್ವತಿ ಒಪ್ಪಿಕೊಂಡಿದ್ದಾದರೂ ಯಾಕೆ? ಬ್ರಹ್ಮದೇವನನ್ನು ಯಾರೂ ಕೂಡ ಹೆಚ್ಚಾಗಿ ಪೂಜಿಸೋದಿಲ್ವಲ್ಲ, ಅದಕ್ಕೆ ಕಾರಣ ಆದರೂ ಏನು? ಬ್ರಹ್ಮದೇವನ ತಲೆಯನ್ನು ಶಿವ ಕಡಿದದ್ದಾದರೂ ಏನಕ್ಕೆ? ಇದೆಲ್ಲದರ ರಹಸ್ಯನ ನಾನಿವಾಗ ನಿಮಗೆ ಹೇಳ್ತಾ ಇದ್ದೀನಿ. ಬ್ರಹ್ಮನನ್ನು ಇಡೀ ಜೀವಕುಲದ ಸೃಷ್ಟಿಕರ್ತ ಅಂತ ಕರೀತಾರೆ. ಇದು ನಮ್ಮೆಲ್ರಿಗೂ ಗೊತ್ತಿರುವಂಥ ವಿಷಯನೇ ಆಗಿದೆ. ಹಾಗೆಯೇ ಮನುಷ್ಯರ ಹಣೆಬರವನ್ನು ಬರೆಯುವಂಥದ್ದು ಸಹ ಬ್ರಹ್ಮದೇವನೇ ಎಂಬುದು ಎಲ್ಲರ ನಂಬಿಕೆಯೂ ಕೂಡ ಹೌದು. ಹಾಗೆಯೇ ಸರಸ್ವತಿ ಎಂದರೆ ವಿದ್ಯೆ, ಬುದ್ಧಿ ಇವೆರಡನ್ನು ಪಾಲಿಸುವಂಥವಳು. ಹಾಗೆಯೇ ನಾವು ಕಲಿಯುವಂತಹ ಪ್ರತಿ ಕಲೆಯಲ್ಲೂ ಸಹ ಸರಸ್ವತಿಯನ್ನೇ ನಾವು ಆರಾಧಿಸ್ತೇವೆ. ಆದರೆ ನಾವು ಕೇಳ್ಪಟ್ಟಿರುವಂಥ ವಿಚಾರ ಏನಂದರೆ, ಬ್ರಹ್ಮದೇವ ತನ್ನ ಮಗಳಾದಂತಹ ಸರಸ್ವತಿಯನ್ನೇ ಮದುವೆ ಆಗ್ತಾನೆ ಎಂಬುದು. ಹಾಗಾದರೆ ಆ ಅಪ್ಪ ಮಕ್ಕಳ ಮಧ್ಯೆ ನಡೆದಿದ್ದಾದರೂ ಏನು ಅಂತ ನೋಡೋಣ ಬನ್ನಿ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಮುಖ ಪುರಾಣವಾದಂತಹ ಮಧ್ಯಪುರಾಣ ಹಾಗೂ ಸರಸ್ವತಿ ಪುರಾಣದಲ್ಲಿ ಹೇಳಿರುವ ಹಾಗೆ, ಬ್ರಹ್ಮದೇವ ಭೂಮಿಯನ್ನು ಸೃಷ್ಟಿಸುವಾಗ ಮನುಷ್ಯರು, ರಾಕ್ಷಸರು, ಜೀವಿಗಳು, ಹಗಲು ರಾತ್ರಿ ಹೀಗೆ ಎಲ್ಲವನ್ನೂ ಸೃಷ್ಟಿಸುತ್ತಾನೆ. ಇದೆಲ್ಲವನ್ನು ಸೃಷ್ಟಿ ಮಾಡಿದ ನಂತರ ಬ್ರಹ್ಮ, ನಾನು ಇದೆಲ್ಲವನ್ನೂ ಸೃಷ್ಟಿ ಮಾಡಿದೆ, ಆದರೆ ನನ್ನ ಜೊತೆ ಇರಲು ಯಾರೂ ಇಲ್ಲವೆಂದು ಯೋಚನೆ ಮಾಡ್ತಾನೆ. ಆಗ ಅವನು ಅವನ ಶಕ್ತಿಯನ್ನು ಬಳಸಿ ಸರಸ್ವತಿಯನ್ನು ಸೃಷ್ಟಿ ಮಾಡ್ತಾನೆ. ಇನ್ನೊಂದು ರೀತಿಯಲ್ಲಿ ತನ್ನ ವೀರ್ಯದಿಂದ ತನ್ನ ಮಗಳನ್ನು ಸೃಷ್ಟಿ ಮಾಡ್ದ ಅಂತಲೂ ಹೇಳಲಾಗುತ್ತೆ. ಈ ರೀತಿ ಸೃಷ್ಟಿಯಾದಂತಹ ಸರಸ್ವತಿ ತುಂಬ ಸುಂದರವಾಗಿದ್ದಳಂತೆ. ಹಾಗೆಯೇ ಅವನು ಸೃಷ್ಟಿ ಮಾಡಿದಂತಹ ಸರಸ್ವತಿಯನ್ನು ನೋಡಿ ಬ್ರಹ್ಮದೇವನೇ ಆಶ್ಚರ್ಯವಾಗಿದ್ದನಂತೆ. ಅಷ್ಟರ ಮಟ್ಟಿಗೆ ಸರಸ್ವತಿ ದೇವಿ ಸುಂದರಿಯಾಗಿದ್ದಳು. ಅಷ್ಟು ಸುಂದರವಾಗಿದ್ದಂತಹ ಸರಸ್ವತಿಯನ್ನು ನೋಡಿ ಅವಳ ಸೌಂದರ್ಯಕ್ಕೆ, ಅವಳ ಚೆಲುವಿಗೆ ಬ್ರಹ್ಮದೇವನೇ ಮಾರು ಹೋಗಿ ಸರಸ್ವತಿಯನ್ನೇ ಸ್ವತಃ ತಾನೇ ಪ್ರೀತಿಸಲು ಶುರು ಮಾಡಿದನಂತೆ. ತನ್ನ ಪೂರ್ತಿ ದೃಷ್ಟಿಯನ್ನು ಸರಸ್ವತಿಯ ಮೇಲೆಯೇ ಹರಿಸಲು ಪ್ರಾರಂಭಿಸಿದನಂತೆ.
ಬ್ರಹ್ಮದೇವನ ಈ ಒಂದು ಉದ್ದೇಶ ಸರಸ್ವತಿಗೆ ಅರ್ಥವಾಗಿ ಬ್ರಹ್ಮದೇವನಿಂದ ತಪ್ಪಿಸಿಕೊಳ್ಳಲು ಸರಸ್ವತಿ ಪ್ರಯತ್ನಿಸುತ್ತಾಳೆ. ಇನ್ನೊಂದು ವಿಷಯವೇನೆಂದರೆ ಬ್ರಹ್ಮನಿಗೆ ನಾಲ್ಕು ತಲೆಯ ಬದಲಾಗಿ ಐದು ತಲೆ ಇತ್ತಂತೆ. ಸರಸ್ವತಿ ಬ್ರಹ್ಮದೇವನಿಂದ ತಪ್ಪಿಸಿಕೊಳ್ಳಲು ನಾಲ್ಕು ದಿಕ್ಕುಗಳಲ್ಲಿಯೂ ಸಹ ಅಡಗಿಕೊಳ್ಳುತ್ತಿದ್ದಳಂತೆ. ಹೀಗೆ ಸರಸ್ವತಿ ಯಾವ ದಿಕ್ಕಿಗೆ ಹೋದರೂ ಸಹ ಬ್ರಹ್ಮದೇವ ಆ ದಿಕ್ಕಿಗೆ ತನ್ನ ತಲೆಯನ್ನು ಕಳುಹಿಸಿ ಸರಸ್ವತಿಯ ಮೇಲೆ ಆ ದೃಷ್ಟಿಯನ್ನು ಹರಿಸಲು ಹೇಳಿದ್ದನಂತೆ. ಆಗ ಸರಸ್ವತಿ ದೇವಿ ಆ ನಾಲ್ಕೂ ದಿಕ್ಕುಗಳನ್ನು ಬಿಟ್ಟು ಮೇಲಿನ ಒಂದು ಲೋಕಕ್ಕೆ ಹೋಗಿ ಅಡಗಿ ಕುಳಿತಿದ್ದರೂ ಸಹ ಇನ್ನೊಂದು ತಲೆಯಿಂದ ಅಲ್ಲೂ ಸಹ ಸರಸ್ವತಿಯನ್ನು ಕಂಡುಹಿಡಿಯುತ್ತಿದ್ದನಂತೆ. ಇದರಿಂದ ಸರಸ್ವತಿ ದೇವಿಗೆ ಯಾವ ದಾರಿಯೂ ತೋಚದೇನೆ ಬ್ರಹ್ಮದೇವನನ್ನು ಮದುವೆಯಾಗಲು ಒಪ್ಪುವಂತಹ ಪರಿಸ್ಥಿತಿ ಬರುತ್ತದೆ. ನಂತರ ಬ್ರಹ್ಮದೇವನು ಸರಸ್ವತಿಯನ್ನು ತನ್ನ ಮಗಳು ಎಂದೂ ಸಹ ನೋಡದೆ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಸರಸ್ವತಿಯನ್ನೇ ಮದುವೆಯಾಗುತ್ತಾನೆ. ನಂತರ ಅವರಿಬ್ಬರೂ ಒಂದು ಸ್ಥಳಕ್ಕೆ ಹೋಗಿ ನೂರು ವರ್ಷಗಳ ಕಾಲ ಪತಿ ಪತ್ನಿಯರಂತೆ ಜೀವಿಸುತ್ತಾರೆ. ಹೀಗೆ ಅವರಿಬ್ಬರ ಸಮ್ಮಿಲನದಿಂದ ಅವರಿಬ್ಬರಿಗೆ ಮನು ಎಂಬ ಮಗುವಿನ ಜನನವಾಗುತ್ತದೆ. ಈ ರೀತಿಯಾಗಿ ಬ್ರಹ್ಮದೇವ ತನ್ನ ಮಗಳನ್ನೇ ಮದುವೆಯಾಗುತ್ತಾನೆ ಎಂಬ ವಿಷಯಗಳು ನಮ್ಮ ಹಿಂದೂ ಧರ್ಮದ ಪುರಾಣಗಳಲ್ಲಿ ಉಲ್ಲೇಖವಾಗಿವೆ. ಮತ್ತೊಂದು ವಿಷಯವೆಂದರೆ ಬ್ರಹ್ಮದೇವನನ್ನು ಯಾಕೆ ಯಾರೂ ಪೂಜಿಸುವುದಿಲ್ಲ, ಇದರ ಹಿಂದಿರುವಂತಹ ಕಾರಣಗಳೇನು ಎಂದು ನೋಡುವುದಾದರೆ ಇದಕ್ಕೆ ಎರಡು ರೀತಿಯ ಕಾರಣಗಳಿವೆ. ಅದರಲ್ಲಿ ಮೊದಲನೆಯದು, ಸೃಷ್ಟಿಯ ಕಲ್ಯಾಣಕ್ಕಾಗಿ ಬ್ರಹ್ಮದೇವ ಒಂದು ಯಜ್ಞವನ್ನು ಮಾಡಬೇಕಾಗುತ್ತದೆ. ಆ ಯಜ್ಞ ಮಾಡಲು ಸೂಕ್ತವಾದ ಸ್ಥಳವನ್ನು ಹುಡುಕಲು ಬ್ರಹ್ಮ ತನ್ನ ಕಮಲವನ್ನು ಭೂಮಿಗೆ ಬಿಡುತ್ತಾನೆ. ಆಗ ಆ ಕಮಲ ರಾಜಸ್ಥಾನದ ಪುಷ್ಕರ್ ಎಂಬ ಸ್ಥಳದಲ್ಲಿ ಹೋಗಿ ಬೀಳುತ್ತದೆ. ಆಗ ಆ ಸ್ಥಳದಲ್ಲಿ ಯಜ್ಞವನ್ನು ಮಾಡುವಂತಹ ನಿರ್ಧಾರವನ್ನು ಮಾಡಲಾಗುತ್ತದೆ. ಆದರೆ ಆ ಜಾಗದಲ್ಲಿ ಒಂದು ಯಜ್ಞ ಮಾಡಬೇಕು ಅಥವಾ ಆ ಯಜ್ಞ ಪೂರ್ಣಗೊಳ್ಳಬೇಕು ಎಂಬುದಾದರೆ ಆ ಜಾಗದಲ್ಲಿ ಒಂದು ಹೆಣ್ಣಿರಬೇಕು. ಆ ಹೆಣ್ಣು ಬ್ರಹ್ಮದೇವನ ಪತ್ನಿಯೇ ಆಗಿರಬೇಕು ಎಂಬುದಾಗಿರುತ್ತದೆ. ಬ್ರಹ್ಮದೇವನ ಪತ್ನಿ ಸರಸ್ವತಿ ಅಲ್ಲಿಗೆ ಬರುವುದು ತುಂಬ ತಡವಾಗುತ್ತದೆ. ಅಷ್ಟೊತ್ತಿಗೆ ಯಜ್ಞದ ಸಮಯವೂ ಸಹ ಮೀರಿ ಹೋಗುತ್ತಿರುತ್ತದೆ. ಆ ಸಮಯದಲ್ಲಿ ಬ್ರಹ್ಮದೇವನಿಗೆ ಏನು ಮಾಡಬೇಕೆಂದು ಏನೂ ತೋಚುವುದಿಲ್ಲ. ಆಗ ಬ್ರಹ್ಮ ಮತ್ತೊಂದು ಹೆಣ್ಣನ್ನು ಮದುವೆಯಾಗಬೇಕಾಗುತ್ತದೆ. ಆ ಯಜ್ಞವನ್ನು ಪೂರ್ಣಗೊಳಿಸುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದಂತಹ ಸರಸ್ವತಿ ಬ್ರಹ್ಮನು ಇನ್ನೊಂದು ಮದುವೆಯಾಗಿರುವುದನ್ನು ಕಂಡು ತುಂಬ ಕೋಪದಿಂದ ಅವಳು ಶಾಪ ಹಾಕುತ್ತಾಳೆ. ಏನೆಂದರೆ, ನಿನ್ನನ್ನು ಯಾರೂ ಸಹ ಪೂಜಿಸಬಾರದು, ನಿನ್ನನ್ನು ಯಾವುದೇ ಶುಭ ಕಾರ್ಯಗಳಲ್ಲೂ ಸಹ ನೆನೆಯಬಾರದು ಎಂದು ಸರಸ್ವತಿ ಬ್ರಹ್ಮದೇವನಿಗೆ ಶಾಪ ನೀಡುತ್ತಾಳೆ.
ಆದರೆ ಬ್ರಹ್ಮದೇವನು ಇನ್ನೊಂದು ಮದುವೆಯಾಗಿದ್ದು ಲೋಕ ಕಲ್ಯಾಣಕ್ಕಾಗಿ ಎಂದು ತಿಳಿದ ನಂತರ ಸರಸ್ವತಿ ಅವಳಿಗೆ ಅವಳ ತಪ್ಪಿನ ಅರಿವಾಗಿ ನಿನ್ನನ್ನು ನೀನು ಯಜ್ಞ ಮಾಡಿದಂತಹ ಸ್ಥಳದಲ್ಲಿ ಮಾತ್ರ ಪೂಜಿಸಲಾಗುತ್ತದೆ, ಬೇರಾವ ಜಾಗದಲ್ಲಿ ಪೂಜಿಸುವುದಿಲ್ಲ ಎಂದು ಮತ್ತೊಂದು ವರವನ್ನು ಬ್ರಹ್ಮದೇವನಿಗೆ ನೀಡುತ್ತಾಳೆ. ಇದು ಒಂದು ರೀತಿಯ ಕಾರಣವಾದರೆ ಮತ್ತೊಂದು ಪುರಾಣದ ಪ್ರಕಾರ ತನ್ನ ಸ್ವಂತ ಮಗಳನ್ನೇ ಮದುವೆಯಾದಂತಹ ಬ್ರಹ್ಮದೇವನನ್ನು ಕಂಡು ಪರಮಾತ್ಮ ಕೋಪಗೊಳ್ಳುತ್ತಾನೆ. ತನ್ನ ಸ್ವಂತ ಮಗಳನ್ನೇ ಮದುವೆಯಾಗುವುದು ಅದು ಒಂದು ಘೋರವಾದ ಪಾಪ, ಆದ್ದರಿಂದ ನಿನ್ನನ್ನು ಈ ಪ್ರಪಂಚದಲ್ಲಿ ಯಾರೂ ಸಹ ಪೂಜಿಸಬಾರದು ಎಂದು ಶಿವನೂ ಸಹ ಶಾಪವಿಟ್ಟನು ಎಂಬುದು ಸಹ ಒಂದು ಉಲ್ಲೇಖವಾಗಿದೆ. ಈ ಕಾರಣಗಳಿಂದ ಬ್ರಹ್ಮದೇವ ಸೃಷ್ಟಿಕರ್ತನೇ ಆಗಿದ್ದರೂ ಸಹ ಅವನು ಮಾಡಿರುವ ತಪ್ಪುಗಳಿಂದ ಬ್ರಹ್ಮದೇವನನ್ನು ಯಾರೂ ಸಹ ಪೂಜಿಸುವುದಿಲ್ಲ. ಆದರೆ ರಾಜಸ್ಥಾನದ ಪುಷ್ಕರ್ ಎಂಬ ಸ್ಥಳದಲ್ಲಿ ಬ್ರಹ್ಮದೇವನನ್ನು ಇಂದಿಗೂ ಸಹ ಪೂಜಿಸಲಾಗುತ್ತದೆ. ಅಷ್ಟಕ್ಕೂ ಬ್ರಹ್ಮದೇವನಿಗೆ ಮೊದಲು ಐದು ತಲೆಗಳಿತ್ತಂತೆ. ಆದರೆ ಬ್ರಹ್ಮದೇವ ನಾಲ್ಕು ತಲೆಗಳನ್ನು ಹೊಂದಲು ಕಾರಣವೇನು ಎಂಬುದನ್ನು ನಾವು ಇವಾಗ ನೋಡೋಣ ಬನ್ನಿ. ತನ್ನ ಮಗಳಾದ ಸರಸ್ವತಿ ದೇವಿಯನ್ನು ಮದುವೆಯಾಗಲು ಬಯಸಿದಂತಹ ಬ್ರಹ್ಮದೇವ ತನ್ನ ಪೂರ್ತಿ ದೃಷ್ಟಿಯನ್ನು ಸರಸ್ವತಿಯ ಮೇಲೆಯೇ ಇಟ್ಟಿದ್ದನು. ಸರಸ್ವತಿ ಯಾವುದೇ ದಿಕ್ಕಿಗೆ ಹೋದರೂ ಸಹ ಆ ದಿಕ್ಕಿಗೆ ತನ್ನ ಒಂದೊಂದು ತಲೆಯನ್ನು ಕಳುಹಿಸುತ್ತಿದ್ದನಂತೆ. ಆಗ ಸರಸ್ವತಿ ಬ್ರಹ್ಮದೇವನಿಂದ ತಪ್ಪಿಸಿಕೊಳ್ಳಲು ಶಿವನ ಬಳಿ ಹೋಗುತ್ತಾಳೆ. ಅಲ್ಲಿಗೂ ಸಹ ಬ್ರಹ್ಮ ಹೋಗುತ್ತಾನೆ. ಅಲ್ಲಿಗೆ ಬಂದಂತಹ ಬ್ರಹ್ಮದೇವನನ್ನು ಶಿವ ಪ್ರಶ್ನೆ ಮಾಡುತ್ತಾನೆ, ನೀನು ಮಾಡುತ್ತಿರುವಂತಹ ಕೃತ್ಯ ಬಹಳ ಘೋರವಾದದ್ದು. ನೀನು ನಿನ್ನ ಮಗಳನ್ನೇ ಮದುವೆಯಾಗುವುದು ತಪ್ಪು ಎಂದು ಶಿವ ಬ್ರಹ್ಮದೇವನಿಗೆ ಬುದ್ಧಿ ಹೇಳುತ್ತಾನೆ. ಆದರೂ ಸಹ ಬ್ರಹ್ಮದೇವನ ಐದು ತಲೆಗಳು ಸಹ ಶಿವನ ಮುಂದೆ ವಾದ ಮಾಡಲು ಪ್ರಾರಂಭಿಸುತ್ತವೆ. ಆ ಐದು ತಲೆಗಳ ವಾದವನ್ನು ಕೇಳಿ ಕೋಪಗೊಂಡಂತಹ ಶಿವನು ಆ ಐದು ತಲೆಗಳಲ್ಲಿ ಒಂದು ತಲೆಯನ್ನು ನಾಶ ಮಾಡಿಬಿಡುತ್ತಾನೆ. ಅಂದಿನಿಂದ ಬ್ರಹ್ಮದೇವನು ಐದು ತಲೆಗಳ ಬದಲಾಗಿ ನಾಲ್ಕು ತಲೆಗಳನ್ನು ಹೊಂದುತ್ತಾನೆ. ಇದಿಷ್ಟು ಬ್ರಹ್ಮದೇವ ಮತ್ತು ಸರಸ್ವತಿಯ ನಡುವೆ ಇರುವಂತಹ ಒಂದು ರಹಸ್ಯವಾಗಿದೆ. ಇಲ್ಲಿಯವರೆಗೂ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.